ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha, welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಮೊದಲಿಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ನಮ್ಮನೆಯಲ್ಲಿ ಮಹಾಶಿವರಾತ್ರಿ ಹಬ್ಬನ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಫುಲ್ ಡೀಟೇಲಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಎರಡು ದಿನ ಶಿವರಾತ್ರಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ವ್ಲಾಗ್ ಮಾಡಿ ತುಂಬಾ ದಿವಸ ಆಯಿತು, ಅದಕ್ಕೆ ಇದು ಹಬ್ಬ, ಇವತ್ತು ಹಬ್ಬದ ಪ್ರಯುಕ್ತ ಹಬ್ಬದ ವ್ಲಾಗ್ ಮಾಡೋಣ ಅಂತ ಮಾಡಿ ನಿಮಗೂ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಶಿವರಾತ್ರಿ ಹಬ್ಬನ ಸೆಲೆಬ್ರೇಟ್ ಮಾಡೋಣ. ಫ್ರೆಂಡ್ಸ್, ಇದು ನಿನ್ನೆ ಹಬ್ಬದ ದಿನ ಬೇಗ, ಹಬ್ಬ ಅಂತ ಏನು ಬೇಗ ಹೇಳೋಕೆ ಹೋಗಲಿಲ್ಲ. ನಾರ್ಮಲಾಗಿ ಆರು ಗಂಟೆ ಆರೂವರೆ ಏನೋ ಆಗಿತ್ತು, ಅಷ್ಟೊತ್ತಿಗೆ ಎದ್ದಿದ್ದೆ. ಅಂದರೆ ಬೇರೆ ಕೆಲಸ ಎಲ್ಲ ಮುಗ್ದಿತ್ತು, ಇನ್ನು ಸ್ನಾನ ಪೂಜೆ ಅಷ್ಟೇ ಇದ್ದಿದ್ದರಿಂದ ಬೇಗ ಏನು ಹೇಳೋದಕ್ಕೆ ಹೋಗಲಿಲ್ಲ. ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿತ್ತು, ಅಡುಗೆ ಮನೆ ಮನೆ ಎಲ್ಲ ಫುಲ್ಲೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ವಿ. ಎರಡು ಮೂರು ದಿನದ ಹಿಂದೆಯೇ ಮಾಡ್ಕೊತೀವಿ. ಒಬ್ಬೊಬ್ಬರು ಶಿವರಾತ್ರಿಗೆ ಮಾಡ್ತಾರೆ, ಒಬ್ಬೊಬ್ಬರು ಯುಗಾದಿ ಹಬ್ಬಕ್ಕೆ ಆ ಥರ ಡೀಪ್ ಕ್ಲೀನ್ ಮಾಡ್ಕೊತಾರೆ. ನಾನು ಶಿವರಾತ್ರಿ ಹಬ್ಬಕ್ಕೆ ಯಾವಾಗಲೂ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆ ಥರ ಡೀಪ್ ಕ್ಲೀನ್ ಮಾಡಬೇಕಂದ್ರೆ ಒಂದಿನ ಅಂತೂ ಸಾಕಾಗಲ್ಲ, ಒಂದು ಮೂರು ನಾಲ್ಕು ದಿನ ಆದರೂ ಬೇಕೇ ಬೇಕು. ನಾನು ಅಷ್ಟೇ ಮೂರು ನಾಲ್ಕು ದಿನದಿಂದ ಎಲ್ಲ ಕ್ಲೀನ್ ಮಾಡಿದ್ದೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನಾನು ಬಾಗಿಲು ತೊಳೆದು ರಂಗೋಲಿ ಹಾಕಿದೆ, ಶಿವಲಿಂಗನ ಹಾಕಿದೆ. ಆ ದಾರಿಯಲ್ಲಿ ಹಾಕ್ಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಯಾರೂ ತುಳಿಯಲ್ಲ, ನಮ್ಮ ಮನೆಯಲ್ಲಿ ಒಂದು ಸೈಡ್ಗಿರೋದ್ರಿಂದ ಇಲ್ಲಿ ಯಾರು ಬೇರೆಯವ್ರು ಯಾರೂ ಬರಲ್ಲ. ಓಡಾಡಿದ್ರೆ ಇನ್ನು ನಾವೇ ಓಡಾಡೋದು. ತುಳಿದೆ ಓಡಾಡಿದ್ರೆ ಆಯಿತು ಅಂತ ನಾನು ಶಿವಲಿಂಗ ರಂಗೋಲಿನೇ ಹಾಕಿದೆ. ಸ್ವಲ್ಪ ಕಲರ್ಸಲ್ಲಿ ಔಟ್ಲೈನ್ ಕೊಟ್ಟೆ, ಬಾರ್ಡರ್ ಈ ಥರ ಹಾಕಿದ್ದೆ. ಇನ್ನು ರಂಗೋಲಿ ಹಾಕೊಂಬಂದು ಸ್ಟವೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನಾಗೇ ಇತ್ತು, ಇನ್ನೊಂದು ಸಾರಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಅಡುಗೆ ಟಿಫನ್ ಅಂತ ಏನೂ ಇಲ್ಲ, ನೈಟ್ವರೆಗೂ ಉಪವಾಸನೇ. ನಮ್ಮನೇಲೂ ಎಲ್ಲರೂ ಪೂ ಉಪವಾಸ ಇರ್ತಾರೆ, ಪೂಜೆ ಮಾಡೋವರೆಗೂ ಆದರೂ ಇರ್ತಾರೆ. ಫುಲ್ಲೆಲ್ಲ ಉಪವಾಸ ಇಲ್ಲ ಅಂದರೂ ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದು ಬರೋವರೆಗೂ ಆದರೂ ಉಪವಾಸ ಇದ್ದೇ ಇರ್ತಾರೆ. ಮತ್ತು ಮನೆಯಲ್ಲೇ ಅಂತೂ ಏನೂ ಮಾಡಲ್ಲ, ದೇವಸ್ಥಾನದಲ್ಲಿ ಪ್ರಸಾದ ಮಾಡಿಸಿರ್ತಾರೆ, ಅಲ್ಲಿ ಸ್ವಲ್ಪ ಪ್ರಸಾದ ತಿನ್ಕೊಂಬರ್ತೀವಿ. ದೇವಸ್ಥಾನದಲ್ಲಿ ಅವಲಕ್ಕಿ ಅಥವಾ ಉಪ್ಪಿಟ್ಟು ಆ ಥರ ಏನಾದರೂ ಪೊಂಗಲ್ ಏನಾದರೂ ಮಾಡಿಸಿರ್ತಾರೆ. ಪ್ರತಿ ವರ್ಷವೂ ಅಷ್ಟೇ, ಪ್ರತಿ ವರ್ಷ ಅಲ್ಲ, ಪ್ರತಿ ಸೋಮವಾರ ಪೂಜೆಗೂ ಪ್ರಸಾದ ಮಾಡಿಸೇ ಮಾಡಿಸಿರ್ತಾರೆ. ಹಬ್ಬಕ್ಕಂತೂ ವಿಶೇಷವಾಗಿ ಏನಾದರೂ ಮಾಡಿಸಿರ್ತಾರೆ. ಇನ್ನು ಹೋದ್ಮೇಲೆ ಪ್ರಸಾದ ತೊಗೊಂಡು ತಿಂದೇ ಬರಲ್ಲ, ತಿಂದ್ಬಿಟ್ಟೇ ಬರ್ತೀವಿ. ನಾನು ನೈಟು ಅಷ್ಟೇ ಏನು ಅಡುಗೆ ಅಂತೂ ಮಾಡಲ್ಲ ಇವತ್ತು, ಇನ್ನು ನಾಳೆ ಬೆಳಗ್ಗೆನೇ ಅಡುಗೆ ಮಾಡೋದು. ಇನ್ನು ಎಡೆ ತೊಗೊಳ್ಳೋದು ಅಷ್ಟೇ, ಎಡೆ ಹಾಕಿರ್ತೀವಲ್ವ, ತಂಬಿಟ್ಟು, ರವೆ ಉಂಡೆ ಮತ್ತು ರಾಗಿ ಉಂಡೆ ಎಲ್ಲ ನಮ್ಮ ಕಡೆ ರವೆ ಅದನ್ನು ದೇವ್ರಿಗೆ ಅಂತ ಆ ಎಡೆ ಹಾಕ್ತೀವಿ. ನೈವೇದ್ಯಕ್ಕೆ ಬೇರೆ ಎಡೆ, ನಮಗೆ ನಮಗೆ ಅಂತಲೂ ಎಡೆ ಹಾಕ್ತೀವಿ. ಅದನ್ನು ಎಡೆ ತೊಗೊಂಡು ತಿಂದ್ಬಿಟ್ಟು ಸುಮ್ಮನಾಗ್ತೀವಿ. ಅಡುಗೆ ಊಟ ಅಂತ ಏನೂ ಇಲ್ಲ ಇವತ್ತು.
ಅದಕ್ಕೆ ಈ ಕೆಲಸನೆಲ್ಲ ಬೆಳಗ್ಗೆ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ನಾನು ನೈಟೇ ಮಾಡಿ ಇಟ್ಬಿಡ್ತಿದ್ದೆ ಇದನ್ನೆಲ್ಲ. ಇನ್ನು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಹಾಗೆ ಮನೆಯೂ ಒರೆಸ್ತಾ ಇದ್ದೀನಿ. ಮನೆ ಒರೆಸ್ಕೊಂಡು ಸ್ನಾನಕ್ಕೋಗಿ ಪೂಜೆ ಮಾಡೋಣ ಅಂತ. ಇನ್ನು ದೇವ್ರ ಮನೆ ದೇವ್ರ ಸಾಮಾನು ಅಷ್ಟೇ ಶನಿವಾರನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ತೊಳೆದು ಒರೆಸಿ ಎಲ್ಲ ಬಟ್ಟೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಜಸ್ಟ್ ಪ ಹೂವು ಹಾಕ್ಬಿಟ್ಟು ಪೂಜೆ ಮಾಡೋದು ಅಷ್ಟೇ ಕೆಲಸ. ಇನ್ನೂ ಸ್ವಲ್ಪ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ರವೆ ಉಂಡೆ ಎಲ್ಲ ಮಾಡ್ಕೊಬೇಕು. ಮೊನ್ನೆ ರಾಗಿ ನೆನೆಸಿದ್ದೆ, ಅದನ್ನು ಸ್ವಲ್ಪ ಹುರ್ಕೊಬೇಕು. ನಮ್ಮ ಕಡೆ ರಾಗಿ ಹುರಿತಾರೆ, ಕಂಪಲ್ಸರಿ ಹುರಿದೇ ಹುರಿತಾರೆ. ನಾನು ಇವತ್ತೇ ಹುರ್ಕೊಳ್ಳೋಣ ಅಂತ ನೆನೆಸಿಟ್ಟಿದ್ದೀನಿ. ಅದು ಹುರಿಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಈಗ ಸ್ನಾನ ಮಾಡ್ಕೊಂಬಂದೆ. ನಮ್ಮ ಮನೇಲಿ ಆಲ್ರೆಡಿ ಎಲ್ಲರದು ಸ್ನಾನ ಆಗಿದೆ. ನಮ್ಮ ಮನೆಯವರು ಆ ಹೂವು ಎಲ್ಲ ಇಟ್ಟಿದ್ದಾರೆ ದೇವ್ರ ಮನೇಲಿ, ದೇವ್ರಿಗೆಲ್ಲ ಹೂವು ಎಲ್ಲ ಇಟ್ಟಿದ್ದಾರೆ. ಈಗ ದೀಪ ಹಚ್ಚಿ ಪೂಜೆ ಮಾಡಬೇಕಷ್ಟೆ. ಇವತ್ತು ನಮ್ಮೂರ ಈಶ್ವರನ ದೇವಸ್ಥಾನದಲ್ಲಿ ಹೋಮ, ಪೂಜೆ, ಅಭಿಷೇಕ ಎಲ್ಲ ಇರುತ್ತೆ. ಒಂದು ಗಂಟೆಗೆ ಮಹಾಮಂಗಳಾರತಿ ಅಂತ ರಾತ್ರಿ ಎಲ್ಲ ಸಾರಿದ್ರು. ಅಂದರೆ ತಮಟೆ ಹೊಡ್ಕೊಂಡು ಊರು ಕೆಲಸ ಮಾಡೋರು ಇರ್ತಾರಲ್ವ, ಅವ್ರ ಕೈ ಅವ್ರ ಕೈಯಲ್ಲೆಲ್ಲ ತಮಟೆ ಹೊಡೆಸಿ ಹೇಳ್ತಾರೆ. ಏನಾದರೂ ವಿಶೇಷ ಪೂಜೆ, ವಿಶೇಷ ಸ್ಪೆಷಲ್ ಡೇಸ್ ಏನಾದರೂ ಇದ್ದರೆ ಆ ಥರ ಯಾವಾಗಲೂ ಅಷ್ಟೇ ಆ ಥರ ಎಲ್ಲ ಹೇಳ್ತಾರೆ. ಇನ್ನು ಒಂದು ಗಂಟೆಗೆ ಮಹಾಮಂಗಳಾರತಿ ಅಂದರು, ಅದಕ್ಕೆ ನಾವು ಅಷ್ಟರಲ್ಲಿ ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಈಗ ಎಲ್ಲ ಹೂವೆಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಇದು ಬೆಳಗ್ಗಿನ ಪೂಜೆ, ಇದು ಬೆಳಗಿನ ಪೂಜೆ ಮಾಡೋದು. ಇನ್ನು ರಾತ್ರಿ ಪೂಜೆ ನಮ್ಮ ಮನೆಯವ್ರು ಮಾಡ್ತಾರೆ. ಈಗ ನಾನು ಮಾಡ್ತೀನಿ, ರಾತ್ರಿ ಪೂಜೆ ನಮ್ಮ ಮನೆಯವ್ರು ಮಾಡ್ತಾರೆ. ರಾತ್ರಿ ಎಡೆ ಹಾಕುವಾಗ ಏನೋ ಗಂಡಸರೇ ಮಾಡಬೇಕು ಅಂತ ಏನೋ ಹೇಳ್ತಾರೆ, ಅದಕ್ಕೋಸ್ಕರ ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಶಿವರಾತ್ರಿ ಹಬ್ಬದ ದಿನ ನಾವು ಬೆಳಗ್ಗೆನೂ ಪೂಜೆ ಮಾಡ್ತೀವಿ, ರಾತ್ರಿನೂ ಪೂಜೆ ಮಾಡ್ತೀವಿ, ಎರಡು ಟೈಮ್ ಪೂಜೆ ಮಾಡ್ತೀವಿ. ಶಿವ ಪೂಜೆಗೆ ನಮ್ಮ ಮನೆಗೆ ಇನ್ನೂ ಬಿಲ್ವ ಪತ್ರೆ ತಂದಿಲ್ಲ, ಸಂಜೆ ಪೂಜೆ ಅಷ್ಟರಲ್ಲಿ ತೊಗೊಂಬರ್ತೀನಿ ಅಂತ ಹೇಳ್ತಾಯಿದ್ರು. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗಳು, ನಮ್ಮ ಮನೆಯವರು ಎಲ್ಲ. ನಮ್ಮೂರಲ್ಲೇ ದೇವಸ್ಥಾನ ಇರೋದ್ರಿಂದ ನಮಗೆ ಯಾವಾಗಾದರೂ ಹೋಗ್ಬೋದು, ಲೇಟ್ ಆಗುತ್ತೆ ಅನ್ನೋ ಥರ ಏನೂ ಇಲ್ಲ. ತುಂಬ ಊರುಗಳಿಂದ ನಾನು ಸುಮಾರು ಸರ್ತಿ ಹೇಳಿದ್ದೀನಿ, ಈಶ್ವರನ ದೇವಸ್ಥಾನ ನಮ್ಮೂರಲ್ಲೇ ಇರೋದು, ಸುತ್ತಮುತ್ತ ಎಲ್ಲೂ ಇಲ್ಲ. ಹಳ್ಳಿಗಳಲ್ಲೆಲ್ಲ ತುಂಬ ಊರು, ಸುಮಾರು ಹಳ್ಳಿಗಳಿಂದ ದೊಡ್ಡಬಳ್ಳಾಪುರ ಆ ಕಡೆ ತುಂಬ ಕಡೆಯಿಂದ ನಮ್ಮೂರು ನಮ್ಮೂರು ಈಶ್ವರನ ದೇವಸ್ಥಾನಕ್ಕೆ ಬರ್ತಾರೆ ಇವತ್ತು. ಈಗ ಸ್ವಲ್ಪ ರಶ್ ಇದೆ, ಇನ್ನೂ ಸಂಜೆ ಆದರೆ ತುಂಬಾ ರಶ್ ಇರುತ್ತೆ. ನೋಡಿ ವೆಹಿಕಲ್ಸ್ ನೋಡಿ ಎಲ್ಲಿವರೆಗೂ ನಿಲ್ತಿದೆ ಅಂತ, ತುಂಬ ರೋಡು ಉದ್ದಕ್ಕೆ ನಿಲ್ತಿರುತ್ತೆ. ಇನ್ನು ರಾತ್ರಿ ಅಂತೂ ಬಂದರೆ ಫುಲ್ ರಶ್ ಆಗಿಬಿಟ್ಟಿರುತ್ತೆ. ಇನ್ನು ಪ್ರಸಾದ ಎಲ್ಲ ಎಷ್ಟೊಂದು ಜನ ಬಂದು ಹೋಗ್ತಾ ಇದ್ದಾರೆ ನೋಡಿ, ಆವಾಗಲೇ ತುಂಬ ಜನನೇ ಬಂದಿದ್ದಾರೆ. ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಡೆಕೋರೇಷನ್ ಅಷ್ಟೇ. ಲಾ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಕಡಿಮೆನೇ ಡೆಕೋರೇಷನ್ ಅಂತ ಹೇಳ್ಬೋದು. ಲಾಸ್ಟ್ ಇಯರ್ ಇನ್ನೂ ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಈ ಸಾರಿ ಸ್ವಲ್ಪ ಕಡಿಮೆ ಆಯಿತು ಅಂತಲೇ ಅನಿಸುತ್ತೆ.
ನಾವು ಹೋಮ ಮಹಾಮಂಗಳಾರತಿ.
ಎಲ್ಲ ಮುಗಿದ ಮೇಲೇ ಬಂದಿದ್ದು. ನೋಡಿ ದೇವಸ್ಥಾನದ ಹತ್ರ ಬಿಲ್ವಪತ್ರೆ ಮರ ಇದೆ. ಮರದ ಕೊಂಬೆ ಎಲ್ಲ ದೇವಸ್ಥಾನದ ಮೇಲೇ ಬಂದಿದೆ, ಅಷ್ಟೊಂದು ದೊಡ್ಡ ಮರ ಆಗಿದೆ. ನಾವು ಪೂಜೆ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಂತೂ ನೆಮ್ಮದಿಯಾಗಿ ಒಂಥರ ಭಕ್ತಿಯಿಂದ ಪೂಜೆ ಮಾಡಿಸೋದಕ್ಕಾಗಲ್ಲ, ಯಾಕೆ ಅಂದರೆ ತುಂಬ ಜನ ಇರ್ತಾರಲ್ವ. ಒಂಥರ ಏನೋ ಇವತ್ತು ಪೂಜೆ ಮಾಡಿಸ್ಬೇಕು ಅಂತ ಮಾಡಿಸೋದಷ್ಟೇ. ತುಂಬ ಅಂದರೆ ನನಗೆ ಆ ಥರ ಅನಿಸುತ್ತೆ. ಬೇರೆ ಟೈಮಲ್ಲಿ ಹೋದರೆ ನೆಮ್ಮದಿಯಾಗಿ ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಇವತ್ತು ಸ್ವಲ್ಪ ಕ್ರೌಡ್ ಇರೋದ್ರಿಂದ ಅಲ್ಲಿ ಕೂತ್ಕೊಂಡು ಎಲ್ಲ ಏನು ಪ್ರಾರ್ಥನೆ ಮಾಡ್ಕೊಂಡು ಬರೋಕ್ಕಾಗಲ್ಲ ಅಂತ ಅಷ್ಟೇ. ಫ್ರೆಂಡ್ಸ್, ಹೇಗಿದೆ ನಮ್ಮೂರ ಈಶ್ವರನ ಟೆಂಪಲ್? ತುಂಬ ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಹಾಗೆ ತುಂಬ ಪವರ್ಫುಲ್ ದೇವರು ಅಂತ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿ ಪೂಜೆ ಕೂಡ ಮಾಡ್ತಾರೆ. ಪೂಜೆ ಪೂಜೆಗಳು ಕೂಡ ನಡೆಯುತ್ತೆ ಇಲ್ಲಿ. ಪ್ರತಿ ವಾರ ಅಭಿಷೇಕ ಇದ್ದೇ ಇರುತ್ತೆ, ಪ್ರತಿ ವಾರ ಪ್ರಸಾದನೂ ಇದ್ದೇ ಇರುತ್ತೆ. ನಾವು ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಫ್ರೆಂಡ್ಸ್, ಇದು ರಾಗಿ. ನಮ್ಮ ಕಡೆ ಅಂತೂ ಇದು ಹುರಿದ ರಾಗಿ ಹಿಟ್ಟು ಅಂತ ಮಾಡೇ ಮಾಡ್ತೀವಿ. ಶಿವರಾತ್ರಿ ಹಬ್ಬಕ್ಕೆ ಕಂಪಲ್ಸರಿ ಪ್ರತಿಯೊಬ್ಬರು ಮಾಡೇ ಮಾಡ್ತೀವಿ. ಇದ್ರ ರೀಸನ್ ಏನು ಅಂತ ನನಗೂ ಗೊತ್ತಿಲ್ಲ. ಅಂದರೆ ಈ ಹಬ್ಬಕ್ಕೆ ಯಾವ ಥರ ಯಾಕೆ ಇದನ್ನು ಮಾಡ್ತಾರೆ, ಯಾಕೆ ಎಡೆಗಿಡ್ತಾರೆ ಅಂತ ಗೊತ್ತಿಲ್ಲ. ಇದನ್ನು ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಫುಲ್ಲು ಒಂದು ನೈಟೆಲ್ಲ ಮಜ್ಜಿಗೆ ಉಪ್ಪು ಹಾಕಿ ನೆನೆಸಿರ್ತಾರೆ. ನೆನೆಸಾದ್ಮೇಲೆ ನೋಡಿ ಈ ಥರ ಸ್ಟವ್ ಮೇಲೆ ಬಾಣಲಿ ಇಟ್ಟು ಬಿಸಿ ಆದಮೇಲೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೋಡಿ, ಇಷ್ಟಿಷ್ಟೇ, ತುಂಬ ಜಾಸ್ತಿ ಜಾಸ್ತಿನೂ ಹಾಕಲ್ಲ.
ಕರೆಕ್ಟ್ ಇಡಿ.
ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಜನ ನೋಡಿಕೊಂಡು ಹಾಕ್ತಾರೆ.
ಯಾಕೆ ಮಜ್ಜಿಗೆ ಹಾಕೋದು ಮಮ್ಮಿ?
ಟೇಸ್ಟ್ ಮಾಡು.
ಒಬ್ಬೊಬ್ಬರು ಹತ್ತು ಕೆ ಜಿ ಐದು ಕೆ ಜಿ
ಹೌದಾ?
ಹ್ಞೂ
ಹಾಕಿನೂ ಹುರಿದ್ಬಿಟ್ಟು ಹುರ್ದು ರಾಗಿ ಹಿಟ್ಟನ್ನು ಮಾಡ್ಕೊತಾರೆ.
ಹ್ಞೂ ಸ್ಟಾರ್ಟ್ ಮಾಡು.
ನಾನು ಒಂದು ಸೇರಷ್ಟು ಹಾಕಿದ್ದೀನಿ, ಅಂದರೆ ಒಂದು ಕೆ ಜಿ ಅಷ್ಟು ಹಾಕಿದ್ದೀನಿ.
ಹ್ಞೂ, ಕೊಡು.
ನಾನು ಮಜ್ಜಿಗೆ ಉಪ್ಪು ಹಾಕಿ
ಆಮೇಲೆ ಕೊಡ್ತೀನಿ.
ವಾಯ್ಸ್ ಓವರ್
ಫುಲ್ ಓವರ್ ನೈಟೆಲ್ಲ ನೆನೆಸಿ ಇಟ್ಟಿದ್ದೆ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಹುರಿಬೇಕಾಗುತ್ತೆ.
ಹಂಗೆ ಇಡಿ, ಹಂಗೆ ಇಡಿ.
ಇದು ಹುರಿಯೋದಕ್ಕಂತೂ ತುಂಬ ಟೈಮ್ ತಗೊಳುತ್ತೆ. ಒಂದು ಕೆ ಜಿ ಅಕ್ಕಿ ರಾಗಿ ಹುರಿಯೋದಕ್ಕೆ ಒನ್ ಅವರ್ ಆ ಥರ ಬೇಕು, ಅಷ್ಟೊಂದು ಟೈಮ್ ತಗೊಳುತ್ತೆ ಇದು.
ರಾಗಿಗೆ ನಾಲ್ಕು ಸಾವಿರ ವರ್ಷದ ಇತಿಹಾಸ ಇದೆ. ನಿಜ ಅದು, ಹೌದು.
ಹೌದಾ?
ಮತ್ತು ರಾ ನಮ್ಮಲ್ಲಿ ಈಗಿನ ಕೋಲಾರ, ತುಮಕೂರು, ಮಂಡ್ಯ, ಮೈಸೂರು ರಾಗಿಯ ಕಣಜಗಳು. ಇದು ನಮಗೈತೆ ರಾಗಿ.
ಹ್ಞೂ
ರಾಗಿಯಲ್ಲಿ ಸಕ್ಕರೆ ಗುಣವನ್ನು ಓಡಿಸುವ ಅಂಶ ಇದೆ.
ಹ್ಞೂ
ಸಕ್ಕರೆ ಕಾಯಿಲೆ ಮತ್ತು ಅದರಲ್ಲಿ ತುಂಬಾ ಕಾರ್ಬೋಹೈಡ್ರೇಟ್ಸ್ ಇದೆ.
ಸರಿ ಇಡಿ.
ಅಕ್ಕಿ ಗೋಧಿಗಿನ್ನ ರಾಗಿ ಎನ್ ಎಂಟತ್ತು ಪಶ್ ಪಟ್ಟು ಹೆಚ್ಚು ಒಳ್ಳೆಯದು ಹಾಗೂ ಏನದು ಏನು ಹೇಳ್ತಾರೆ, ಪೌಷ್ಟಿಕಕಾರಿನಾ?
ಪೌಷ್ಟಿಕಾಂಶ,
ಅಲ್ಲ, ಪೌಷ್ಟಿಕಾಂಶ ಬೇರೆ. ಆ ಆಹಾರನ ಏನು ಕರೀತಾರೆ?
ಪೌಷ್ಟಿಕ ಆಹಾರ,
ಪೌಷ್ಟಿಕ ಆಹಾರ ರಾಗಿ.
ಪೌಷ್ಟಿಕ.
ಮತ್ತು ರಾಗಿನ ಜರ್ಮನಿಯಲ್ಲಿ ಫುಟ್ಬಾಲ್ ಆಡೋರು ರಾಗಿ ಬಗ್ಗೆ ಫುಲ್ ಕೇಳಿ ಇನ್ಸ್ಪೈರ್ ಆಗಿಬಿಟ್ಟು ಅಲ್ಲಿನೂ ರಾಗಿ ಮುದ್ದೆ ತಿಂತಾರೆ.
ಫ್ರೆಂಡ್ಸ್ ನೋಡಿ, ಈಗೀಗ ಒಂದೊಂದು ಒಂದೊಂದು ಏನಪ್ಪ ಜೋಳ ಒಂದೊಂದು ಬುರುಗ್ ಬರ್ತಾವೆ.
ನೋಡಿ ಫ್ರೆಂಡ್ಸ್, ಬುರುಗ್ ಬರ್ತಾವ ಬುರುಗು,
ಫ್ರೆಂಡ್ಸ್ ನೋಡಿ,
ರಾಗಿ ಬುರುಗು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಈಗ ಒಂದೊಂದು ಬುರುಗ್ ಬರ್ತಾವೆ.
ಏನು ಇದು ಪಾಪ್ಕಾರ್ನ್ ಆತೈತೆ?
ಹ್ಞೂ ಇಡಿ ಇಡಿ ಇಡಿ, ಮಿಸ್ ಮಾಡಬೇಡ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಹುರಿಬೇಕು. ಇಷ್ಟು ಹಾಕಿ ಒಂದು ಸ್ವಲ್ಪ ಹಾಕಿ ಒಂದು ಐದು ನಿಮಿಷಕ್ಕೆ ಮೇಲೆ ಆಯಿತು. ಇನ್ನು ಈಗ ನೋಡಿ ಅದು ಪಾಪ್ಕಾರ್ನ್ ಥರ ಬುರುಗು ಅಂತ ಏನೊಂದು ಕನ್ನಡ ಇಂಗ್ಲೀಷಾಗ ಏನೊಂದು ಬುರುಗ್ನ.
ಬುರುಗ್ನ ಪಾಪ್ಕಾರ್ನ್ ಅಲ್ಲ, ಇದು ಪಾಪ್ ರಾಗಿ.
ಹ್ಞೂ ಫ್ರೆಂಡ್ಸ್ ಇದನ್ನು ಫ್ರೆಂಡ್ಸ್ ಇದನ್ನು ನಾವು ಬುರ್ಗ್ ಬರೋದು ಅಂತೀರಿ, ಬುರ್ಗು ಬುರ್ಗು. ನೋಡಿ ಫ್ರೆಂಡ್ಸ್.
ಇದು ಪಾಪ್ ರಾಗಿ ಗೈಸ್, ಪಾಪ್ ರಾಗಿ ಇದು.
ಹ್ಞೂ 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 ಹಾಂ ನೋಡಿ ಒಳಕ್ಕೆ ಇಡಿ.
ಸಾಕನ್ಸುತ್ತೆ ನೋಡು.
ಇಲ್ಲ ಇಡಿ ಲಕ್ಷ ಫುಲ್ ಇಟ್ಬಿಡಿದು ಒಂದನ್ನು. ಎಲ್ಲಾನು ಬರಲ್ಲ, ಯಾವುದೋ ಒಂದೊಂದು ಬರುತ್ತೆ ಅಷ್ಟೇ. ಎಲ್ಲಾನು ಈ ಥರ ಮಾಡೋಕ್ಕೋದ್ರೆ ಸೀದೋಗ್ಬಿಡುತ್ತೆ. ನಾವು ಹಿಂಗೆ ಕೈಯಲ್ಲಿ ಮುಟ್ಟಿದಾಗ ಬಾ ಅದು ಆಹಾ ಕೈಗೆ ಬಿಸಿ ತಾಗಬೇಕು, ಅಷ್ಟು ಅಲ್ಲಿವರೆಗೂ ಹುರ್ಕೊಬೇಕು ಫ್ರೆಂಡ್ಸ್. ನೋಡಿ ಸಾಕು, ಇಷ್ಟೇ ಬರೋದು. ಇನ್ನು ಇನ್ನೆಲ್ಲ ಹುರಿಯೋಕ್ಕೂ ಇನ್ನು ಹುರಿಯೋಕೆ ಹೋದರೆ ಎಲ್ಲ ಜಾಸ್ತಿ ಸೀದೋಗ್ಬಿಡುತ್ತೆ. ಸಾಕಿಷ್ಟು. ಈಗ ಇದನ್ನು ಇದನ್ನ ಏನಕ್ಕಾದರೂ ಹಾಕ್ಕೊಬೇಕು.
ಫ್ರೆಂಡ್ಸ್, ರಕ್ಷಾ ವಿಡಿಯೋ ಮಾಡ್ತಿದ್ಲು, ಹಾಗೆ ನಾವು ತಮಾಷೆ ಮಾಡಿಕೊಂಡು ಮಾತಾಡಿಕೊಂಡು ರಾಗಿ ಹುರಿತಿದ್ದೆ, ಅವಳು ವಿಡಿಯೋ ಮಾಡ್ತಿದ್ಲು ಅಷ್ಟೇ.
ಹ್ಞೂ ಅದನ್ನೇ ತೋರಿಸ್ತೀನಿ.
ಅವಳು ರಾಗಿ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ಲು. ಫುಲ್ಲು ಇಂಗ್ಲೀಷ್ ಮೀಡಿಯಮ್ ಓದಿಸೋದ್ರಿಂದ ಈಗಂತೂ ಮಕ್ಕಳಿಗೆ, ಒಬ್ಬೊಬ್ಬ ಮಕ್ಕಳಿಗೆ ಕನ್ನಡ ವರ್ಡ್ಸೇ ಒಂದೊಂದು ಗೊತ್ತಾಗಲ್ಲ, ನಾವೇ ಹೇಳ್ಕೊಡ್ಬೇಕಾಗುತ್ತೆ.
ಹಾಂ, ಸಾಕು.
ಎಲ್ಲದನ್ನು ಇದೇ ಥರ ಹುರ್ಕೊಂಡು ಸ್ವಲ್ಪ ಹಾರಾದಮೇಲೆ ಮಿಲ್ಲಿಗೆ ಕಳಿಸಿ ಪೌಡರ್ ಮಾಡಿ ಇಟ್ಕೊಂಡು ಬೇಸಿಗೆಯಲ್ಲಿ ಜ್ಯೂಸ್ ಥರ ಮಾಡಿಕೊಂಡು ತಿನ್ನೋದು ಇದು. ಫ್ರೆಂಡ್ಸ್, ಇದು ಉಪವಾಸ ಇದ್ದಾಗ ಇದನ್ನು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದು ಉಂಡೆ ಥರ ಮಾಡಿಕೊಂಡು ತಿನ್ಬೋದು. ತಿನ್ಬೋದು ಅಲ್ಲ, ತಿಂತಾರೆ. ಉಪವಾಸ ಇದ್ದಾಗ ಕೆಲವೊಬ್ಬರು ತಿಂತಾರೆ, ಇಲ್ಲ ಅದನ್ನು ಪೂರ್ತಿಯಾಗಿ ಉಪವಾಸ ಇರೋರು ಇರ್ತಾರೆ. ಇನ್ನು ಅದನ್ನು ಮಿಷನಿಗೆ ಕಳಿಸಿದ್ದೀನಿ. ಈಗ ಸ್ವಲ್ಪ ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಕೊಬ್ಬರಿ ಈ ಡೆಸಿಕೇಟೆಡ್ ಕೋಕೋನಟ್ ಪೌಡರೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇವತ್ತು ನಮ್ಮೂರಲ್ಲಿ ಪವರ್ ಇಲ್ಲ, ಹೋಗ್ಬಿಟ್ಟಿದೆ. ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ ನಾನು ತುರಿ ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋದು, ಅದಕ್ಕೋಸ್ಕರ ಡೆಸಿಕೇಟೆಡ್ ಕೋಕೋನಟ್ ಪೌಡರೇ ಹಾಕಿ ರವೆ ಉಂಡೆ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ರವೆ ಉಂಡೆ, ತಂಬಿಟ್ಟು, ಈ ಥರ ಹುರಿದ್ರಾಗಿ ಹಿಟ್ಟಿನ ಉಂಡೆ ಎಲ್ಲನೂ ಇವತ್ತು ಎಡೆಗಿಡಬೇಕು ನಾವು, ಎಲ್ಲದನ್ನು ಪ್ರಿಪೇರ್ ಮಾಡಬೇಕು. ಆ ತಂಬಿಟ್ಟನ್ನು ನಾನು ತಂಬಿಟ್ಟು ರೆಸಿಪಿ ಶೇರ್ ಮಾಡಿದ್ದೀನಿ, ಸಪ್ರೇಟ್ ವಿಡಿಯೋನ ಹಾಕಿದ್ದೆ ಯೂಟ್ಯೂಬಲ್ಲಿ. ನಾನು ಆವಾಗಲೇ ಸ್ನಾನ ಎಲ್ಲ ಮಾಡಿಕೊಂಡು ಮಡಿಯಿಂದನೇ ಮಾಡಿದ್ದೆ. ಅದಕ್ಕೆ ಪೂಜೆಗಾಗುತ್ತೆ ಅಂತ ಸ್ವಲ್ಪ ಆವತ್ತೇ ಎತ್ತಿಟ್ಟಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲೂ ಇಡ್ಬೋದು, ಹಾಗೆ ಇಟ್ಟಿದ್ದು ಇರ್ತಾಯಿತ್ತು. ಯಾಕೆಂದರೆ ಎಣ್ಣೆ ಬೆಣ್ಣೆ ಅದಕ್ಕೇನು ಹಾಕಿರಲ್ವಲ್ಲ, ನೀರು ಹಾಲು ಏನೂ ಹಾಕಿರಲ್ಲ ತಂಬಿಟ್ಟಿಗೆ. ತುಂಬ ದಿನ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ನಾನು ಇರಲಿ ಅಂತ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಕೊಬ್ಬರಿ ಎಲ್ಲ ಸಣ್ಣ ಸಣ್ಣದಾಗೆಲ್ಲ ಈ ಥರ ಪೀಸ್ ಮಾಡಿ ಇಟ್ಕೊಂಡೆ ರವೆ ಉಂಡೆಗೆ ಅಂತ. ಕರೆಂಟ್ ಇಲ್ಲ ಅಂತ ಮತ್ತೆ ಈ ಕಂಟೈನರ್ಗೆ ಹಾಕಿ ಇಡ್ತಾ ಇದ್ದೀನಿ, ಯಾವಾಗಲಾದರೂ ಮಾಡಿಕೊಂಡ್ರೆ ಆಗುತ್ತೆ ಅಥವಾ ಬೇರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ. ಹಬ್ಬದ ದಿನ ಬೆಳಗಿನಿಂದ ಪವರೇ ಇಲ್ಲ, ಇನ್ನು ಏನು ಮಾಡೋದು ಅಂತ ಈ ಸಾರಿ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಹಾಕಿ ಸ್ವಲ್ಪ ಮಾಡಿದೆ, ಜಾಸ್ತಿನೂ ಮಾಡಲಿಲ್ಲ, ಸ್ವಲ್ಪನೇ ರವೆ ಉಂಡೆನೂ ಸ್ವಲ್ಪನೇ ಮಾಡಿದ್ದು. ನಮ್ಮ ಮನೇಲಿ ರವೆ ಉಂಡೆ ಇಷ್ಟಪಡ್ತಾರೆ, ಜಾಸ್ತಿ ಮಾಡಿದ್ರು ತಿಂತಿದ್ರು. ನೋಡಿ, ಇಷ್ಟೇ ಮಾಡಿದ್ದು, ಸ್ವಲ್ಪ ಮಾಡಿದೆ ಪೂಜೆಗಾಗುತ್ತೆ ಅಂತ. ಇನ್ನು ತಂಬಿಟ್ಟೆಲ್ಲ ನೋಡಿ, ಹಸಿಟ್ಟೆಲ್ಲ ಹಾಕ್ಸ್ಕೊಂಬಂದ್ರು. ಅಂದರೆ ಹುರ್ದಿರೋ ರಾಗಿದು ನೋಡಿ ಈ ಥರ ಪೌಡರ್ ಮಾಡಿಸ್ಕೊಂಬಂದರು. ಸ್ಮೆಲ್ಲೇ ತುಂಬ ಚೆನ್ನಾಗಿರುತ್ತೆ, ಗಮ್ ಅಂತ ಇರುತ್ತೆ ಇದಂತೂ. ಇದಕ್ಕೆ ಈಗ ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಸ್ವಲ್ಪ ಸಣ್ಣ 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 ಉಂಡೆಗಳಾಗಿ ಒಂದು ಮೂರ್ನಾಲ್ಕು ಮಾಡ್ಕೊತೀನಿ. ಈ ಬೆಲ್ಲ ಈ ಥರ ಉಂಡೆ ಉಂಡೆ ಹಾಕಿದ್ರೂ ಇದನ್ನು ಎಲ್ಲ ನೀರು ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರು ಹಾಕ್ಬೋದು, ಸ್ವಲ್ಪ ಕೊಬ್ಬರಿ ತುರಿನೂ ಹಾಕ್ಕೊಬೋದು, ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಇಷ್ಟೇ ಸಾಕು. ಅಸ್ ಆ ಫ್ಲೇವರೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಹುರ್ದಿರೋ ರಾಗಿ ಹಿಟ್ಟು ಆ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ, ಈ ಬೆಲ್ಲ ಒಂದೊಂದು ಈ ಥರ ಉಂಡೆ ಉಂಡೆ ಇದ್ರೂ ಸ್ವಲ್ಪ ಹೊತ್ತು ಈ ಥರ ಎಲ್ಲ ಉಂಡೆ ಕಲಸಿ ಇಟ್ಟಾದಮೇಲೆ ಅದೆಲ್ಲ ಮೆಲ್ಟ್ ಆಗಿಬಿಟ್ಟಿರುತ್ತೆ. ಈ ಥರ ಬೆಲ್ಲ ಕಾಣಲ್ಲ, ಸ್ವಲ್ಪನೂ ಬೆಲ್ಲ ಕಾಣಲ್ಲ, ಎಲ್ಲ ಮೆಲ್ಟ್ ಆಗಿಬಿಟ್ಟಿರುತ್ತೆ.
ಪೂಜೆಗಂತೂ ಕಂಪಲ್ಸರಿ ಇದನ್ನು ಇಟ್ಟೇ ಇಡ್ತೀವಿ. ಈ ಥರ ಆದರೂ ಮಾಡ್ಬೋದು ಇದನ್ನು, ಇಲ್ಲ ಬೆಲ್ಲದ ಪಾಕ ತೆಗೆದು ಆ ಥರ ಆದರೂ ಮಾಡ್ಬೋದು. ಬೆಲ್ಲದ ಪಾಕ ತೆಗೆದು ಮಾಡೋಕ್ಕೋದ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಈ ಥರ ನೀರು ಹಾಕೊಂಡು ಕಲಸಿದ್ರೇ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ಸ್ವಲ್ಪ ಮಾಡಿದೆ. ಹಾಗೆ ನೋಡಿ ತಂಬಿಟ್ಟು ರೆಡಿ ಆಯಿತು, ಎಲ್ಲನೂ ರೆಡಿ ಆಯಿತು.
ಫ್ರೆಂಡ್ಸ್, ಎಲ್ಲ ಆಯಿತು, ಕೆಲಸ ಎಲ್ಲ ಆಯಿತು, ಸುಸ್ತಾಗ್ಬಿಟ್ಟೈತೆ. ಇವಾಗ ಬೆಳಗಿನ ಪೂಜೆ ಆಯಿತು, ಈಗ ನೈಟ್ ಪೂಜೆ ಅಂದರೆ ಎಡೆ ಹಾಕಿ ಎಲ್ಲ ಪೂಜೆ ಮಾಡೋದು. ಈಗ ಎಡೆ ಹಾಕಬೇಕು ಅಷ್ಟೇ. ಇವತ್ತು ಅಡುಗೆ ಏನು ಮಾಡಲ್ಲ ನಮ್ಮ ಮನೇಲಿ. ನಮ್ಮ ಮನೇಲೇ ಎಲ್ಲ ಶಿವರಾತ್ರಿ ಹಬ್ಬದಲ್ಲಿ ಯಾರ ಮನೆಯಲ್ಲೂ ಇವತ್ತು ಅಡುಗೆ ಮಾಡಲ್ಲ. ಎಡೆ ತಗೊಂಡು ಅದನ್ನೇ ಎಡೆನೇ ತಿನ್ಕೊಂಡು ಸುಮ್ಮನಿರೋದು. ಮತ್ತು ಬೆಳಗ್ಗೆ ಎಲ್ಲ ಅಡುಗೆ ಎಲ್ಲ ಮಾಡಿ, ಅಂದರೆ ಹಬ್ಬದ ಅಡುಗೆ ಎಲ್ಲ ಮಾಡಿ ಮತ್ತೆ ಎಡೆ ಹಾಕೋದು. ಈಗ ಎರಡನೇ ಪೂಜೆ ಅಂದರೆ ಇವತ್ತು ಮಹಾಶಿವರಾತ್ರಿಯ ಎರಡನೇ ಪೂಜೆ. ಬೆಳಗ್ಗೆ ಒಂದು ಸಾರಿ ಪೂಜೆ ಆಗಿದೆ ಆಲ್ರೆಡಿ. ಈಗ ನೈಟ್ ಪೂಜೆ ಅಂದರೆ ಎಡೆ ಹಾಕಿ ಒಂದು ಅಂದರೆ ಎಷ್ಟು ಜನ ಇರ್ತಾರೆ ಮನೇಲಿ, ಎಷ್ಟು ಜನ ಇರ್ತಾರೆ ನೋಡಿಕೊಂಡು ಎಡೆಯನ್ನು ಹಾಕ್ಕೊತಾರೆ. ಅಂದರೆ ಈಗ ನಮ್ಮ ಮನೇಲಿ ಮೂರು ಜನ ಇದ್ದೀರಿ, ನಾನು ಮೂರು ಎಡೆ ಹಾಕ್ತಾ ಇದ್ದೀನಿ. ಜಾಸ್ತಿ ಜನ ಇದ್ದರೆ ಐದು ಎಡೆ, ಒಂಬತ್ತು ಎಡೆ, ಹನ್ನೊಂದು ಎಡೆ ಆ ಥರ ಎಲ್ಲ ಹಾಕ್ಕೊತಾರೆ. ಆ ಜನದ ಮೇಲೆ ಡಿಪೆಂಡ್ ಆಗುತ್ತೆ ಆ ಎಡೆ ಹಾಕೋದು. ಐನೂರಿಗೆ ಅಂತ ಒಂದು ಎಡೆನ ಹಾಕೇ ಹಾಕಬೇಕು. ಬನ್ನಿ ಅದು ಯಾವ ಥರ ಹಾಕೋದು, ಏನೆಲ್ಲ ಇಡಬೇಕು ಆ ಎಡೆಗೆ ಅಂತ ನೋಡೋಣ. ಕಂಪಲ್ಸರಿ ನಾವು ಇಟ್ಟೇ ಇಡ್ತೀವಿ ಈ ಥರ ಐನೂರು ಎಡೆ ಅಂತ ಮಹಾಶಿವರಾತ್ರಿಯಲ್ಲಿ. ಈ ಎಡೆನ ಒಂದೊಂದು ಸಾರಿ ಜಂಗಮರು ಬಂದು ವಿಭೂತಿ ಕೊಟ್ಟು ಹೋಗಿರ್ತಾರೆ, ಅವ್ರು ತೊಗೊಂಡು ಹೋಗ್ತಾರೆ ಎಡೆನ ನೆಕ್ಸ್ಟ್ ಡೇ ಬಂದು. ಅವ್ರು ಕೊಟ್ಟಿಲ್ಲ ಅಂದರೆ ನಮ್ಮ ಮನೇಲೇನೋ ಆ ಥರ ವಿಭೂತಿ ತೊಗೊಳ್ಳೋ ಪದ್ಧತಿ ಇಲ್ಲ. ಅದಕ್ಕೆ ನಾವು ಎಡೆನ ಹಾಕ್ಬಿಟ್ಟು ಹಸುಗೆ ಕೊಡ್ತೀವಿ, ಇಲ್ಲ ಅಂದರೆ ಯಾರಾದರೂ ಬ್ರಾಹ್ಮಣ್ಸ್ ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಬನ್ನಿ ಈಗ ಎಡೆನ ಹಾಕೋಣ.
ಫ್ರೆಂಡ್ಸ್ ನೋಡಿ, ಎಡೆ ಹಾಕೋಕ್ಕೆ ಈ ಥರ ಬೆಳಗ್ಗೆಲ್ಲ ನೆನ್ನೆ ಎಲ್ಲ ನಿನ್ನೆ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೀನಲ್ವ. ಈಗ ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ನೋಡಿ ಮತ್ತೊಂದು ಸಾರಿ ಒರೆಸಿ ಈ ಥರ ಎಡೆ ಎಡೆಯಲ್ಲಿ ರಂಗೋಲಿ ಬಿಟ್ಟು ಮಧ್ಯೆ ಈ ಥರ ಇಟ್ಟು ನಾಲ್ಕು ಕಡೆಯೂ ಅರ್ಶಿನ ಕುಂಕುಮ ಇಟ್ಟಿದ್ದೀನಿ. ಅರ್ಶಿನ ಕುಂಕುಮ ಇಟ್ಟು ಈಗ ಬಾಳೆ ಎಲೆಯಲ್ಲಿ ಎಡೆ ಹಾಕೋದು. ನಾನು ಮೂರು ಎಡೆನ ಹಾಕ್ತೀನಿ. ಮೊದಲಿಗೆ ನಾನು ಐನೂರು ಎಡೆಗೆ ಇಡ್ತಾ ಇದ್ದೀನಿ, ಒಂದು ಬಾಳೆ ಎಲೆನ ಇಡ್ತಾ ಇದ್ದೀನಿ. ಸುಳಿ ಇರೋ ಅಂತ ಬಾಳೆ ಎಲೆನೇ ಆಗಬೇಕು ಐನೂರು ಎಡೆಗೆ. ಎಡೆಗೆಲ್ಲ ಈ ಥರ ನೋಡಿ ಸುಳಿ ಇರೋ ಎಲೆನೇ ಇಡಬೇಕು ಅಂತ ಇಟ್ಟರೆ ಒಳ್ಳೆಯದು. ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ಈ ಥರ ಬಾಳೆ ಎಲೆಯಲ್ಲಿ ಎರಡು ಈ ಥರ ಪೀಸ್ ಪೀಸ್ ಮಾಡಿರ್ತಾರಲ್ವ, ಅದನ್ನು ಇಡ್ಬೋದು. ಆದಷ್ಟು ಈ ಥರ ಸುಳಿ ಇರೋ ಎಡೆ ಇಟ್ಟರೆ ಒಳ್ಳೆಯದು. ನಾನು ಮೂರು ಸುಳಿ ಇರೋ ಅಂತ ಎಲೆನೇ ಇಟ್ಟಿದ್ದೀನಿ.
ಮೊದಲಿಗೆ ಹುರಿದಿರೋ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ ಎಡೆಗೆ. ಆಮೇಲೆ ಸ್ವಲ್ಪ ಅಕ್ಕಿ ಹಾಕ್ತಾಯಿದ್ದೀನಿ. ಎಲೆ ಸ್ವಲ್ಪ ದೊಡ್ಡದಾಗಿಟ್ಟಿದ್ರೆ, ಬಾಳೆ ಎಲೆ ಎಲ್ಲ ಸ್ವಲ್ಪ ದೊಡ್ಡದಿಟ್ಟಿದ್ರೆ ಚೆನ್ನಾಗಿರುತ್ತೆ. ನಾನು ಸಿಗಲಿಲ್ಲ ಅಂತ ಮೀಡಿಯಮ್ ಸೈಜ್ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಕಡಲೆ ಬೀಜ ಇಡ್ತಾಯಿದ್ದೀನಿ, ಸ್ವಲ್ಪ ತೊಗರಿಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಟೊಮೆಟೊ, ಹುಣಸೆಹಣ್ಣು, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಏನು ಬೇಕೋ ತರಕಾರಿ ಎಲ್ಲ ಏನು ಬೇಕೋ ಇಡ್ಬೋದು. ಮತ್ತು ಕುಂಬಳಕಾಯಿ ಇಡ್ಬೋದು, ಇಡ್ಬೋದು ಅಲ್ಲ, ಇಡಬೇಕಾಗಿತ್ತು. ನಾನು ತರಿಸೋದು ಮರ್ತೋದೆ, ಮನೇಲಿತ್ತು, ಮೊನ್ನೆ ತಾನೇ ಖಾಲಿ ಮಾಡಿಬಿಟ್ಟೆ, ಜ್ಞಾಪಕನೇ ಬರಲಿಲ್ಲ. ಎಡೆ ಇಡುವಾಗ ಜ್ಞಾಪಕ ಬಂತು, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅದು ದೇವರೇ ನೋಡ್ಕೊಂಡ್ಲಿ ಅಂತ ಇದು ಮಾಡಿದೆ. ಈ ಸ್ಪ್ರಿಂಗ್ ಆನಿಯನ್ನು ಕಂಪಲ್ಸರಿ ಇಡ್ತಾರೆ, ಇದು ಯಾಕೆ ರೀ ಇಡ್ತಾರೆ ಅಂತ ರೀಸನ್ ಗೊತ್ತಿಲ್ಲ. ಮತ್ತು ಕಬ್ಬಿಡ್ತಾರೆ, ಮತ್ತು ಉಂಡೆ, ರವೆ ಉಂಡೆ, ತಂಬಿಟ್ಟು, ಮತ್ತು ರಾಗಿ ಉಂಡೆ, ಅದನ್ನು ಎಲ್ಲ ಇಡ್ತಾ ಇಡಬೇಕಾಗುತ್ತೆ. ಎಲ್ಲದನ್ನು ಒಂದೊಂದು ಇಡೋದು. ಮತ್ತು ದಕ್ಷಿಣೆ, ಎಲೆ ಅಡಿಕೆ ದಕ್ಷಿಣೆ, ಬಾಳೆಹಣ್ಣು ಇಷ್ಟನ್ನು ಇಡ್ತಾರೆ. ಅಕಸ್ಮಾತ್ ಜಂಗಮರು ಏನಾದರೂ ಎಡೆ ತೊಗೊಂಡೋಗೋಕ್ಕೆ ಬಂದರೆ ಅವ್ರಿಗಿನ್ನೂ ದುಡ್ಡೆಲ್ಲ ಕೊಡ್ತಾರೆ. ನಾವು ಮನೇಲಿ ಏನೇನು ಬೆಳೆದಿರ್ತೀವೋ ಅದನ್ನೆಲ್ಲ ಕೊಡ್ತಾರೆ. ಅಕ್ಕಿ, ರಾಗಿ, ಬೇಳೆ, ಕಾಳು, ತೆಂಗಿನಕಾಯಿ ಏನು ಬೇಕೋ ಅವ್ರಿಗೆ ಕೊಟ್ಟು ಕಳಿಸ್ಬೋದು. ಎಡೆಗಿಡೋದು ಇಷ್ಟು, ಎಡೆಗೆ ಇಷ್ಟಿಟ್ಟರು ಇನ್ನು ಸಪ್ರೇಟಾಗಿ ಅದೆಲ್ಲ ಕೊಡಬೇಕಾಗುತ್ತೆ. ಸ್ವಲ್ಪ ದುಡ್ಡು ಎಲ್ಲ ಕೊಟ್ಟು ಕಳಿಸ್ಬೇಕು. ಇನ್ನು ಮಾಮೂಲಿ ನೋಡಿ, ಇದು ಇದು ಎರಡೇ ಎಡೆ ನಾವು ತೊಗೊಳೋದಕ್ಕೆ. ಅದಕ್ಕೆ ಬಾಳೆಹಣ್ಣು, ಕಬ್ಬು ಕಂಪಲ್ಸರಿ ಇಡಬೇಕು. ಮತ್ತು ಉಂಡೆ ಇಡ್ತಾಯಿದ್ದೀನಿ. ಮತ್ತು ಈ ಸ್ಪ್ರಿಂಗ್ ಆನಿಯನು ಎರಡೆರಡು ಪೀಸ್ ಇಡಬೇಕು. ಇನ್ನು ಫ್ರೂಟ್ಸ್, ಇದಕ್ಕೆ ಏನು ಫ್ರೂಟ್ಸ್ ಬೇಕೋ ಇಡ್ಬೋದು. ಆದರೆ ಎಡೆಗಿಟ್ಟಾದಮೇಲೆ ಅದನ್ನು ವೇಸ್ಟ್ ಮಾಡಬಾರ್ದು. ಸ್ವಲ್ಪ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಎಡೆಗಿಟ್ಮೇಲೆ ಈ ವೇಸ್ಟ್ ಮಾಡಬಾರ್ದು, ಬಿಸಾಡಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಇಡ್ತಾಯಿದ್ದೀನಿ. ಎಡೆಗಿಟ್ಟಿದ್ದನ್ನು ಬಿಸಾಡಬಾರ್ದು. ಜಾಸ್ತಿ ಇಟ್ಬಿಟ್ರೆ ಯಾರೂ ತಿನ್ನಲ್ಲ. ಎಷ್ಟು ತಿಂತಾರೋ ಒಂದು ಮೀಡಿಯಮಾಗಿ ಇಡ್ತೀರಿ ಅಷ್ಟೇ. ಇನ್ನು ಏನು ಫ್ರೂಟ್ಸ್ ಬೇಕೋ ಇಡ್ಬೋದು ಇದಕ್ಕೆ. ಒಟ್ಟಿನಲ್ಲಿ ಎಡೆಗೆ ಇಟ್ಟಿದ್ದನ್ನು ಬಿಸಾಡೋದು, ವೇಸ್ಟ್ ಮಾಡೋದು ಮಾಡಬಾರ್ದು. ಅದಕ್ಕೋಸ್ಕರ ನೋಡಿಕೊಂಡು ಎಷ್ಟು ತಿಂತಾರೆ ಅನ್ನೋದನ್ನ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಎಡೆಲಿಟ್ಟು ಅದನ್ನು ತಿಂದು ಮುಗಿಸ್ಬೇಕು. ಎಡೆ ಎಲ್ಲ ಇಟ್ಟಿದ್ದಾಯಿತು. ಈಗ ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ಈ ಥರ ಎಡೆ ಇಟ್ಟಾಗ ಶಿವರಾತ್ರಿ ಹಬ್ಬದಲ್ಲಿ ಎಲ್ಲ ಗಂಡಸರು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಏನೋ ನಮ್ಮಮ್ಮ ಆ ಥರ ಅನ್ನೋರು. ನಮ್ಮ ಮನೆ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ನಮ್ಮಮ್ಮ ಹೇಳ್ತಾ ಇರೋರು ನಮ್ಮ ಅಪ್ಪಂಗೆ, ನೀವು ಮಾಡೋಗ್ರಿ ಪೂಜೆ, ನೀವು ಮಾಡೋಗ್ರಿ, ನೀವು ಮಾಡೋಗ್ರಿ ಇವತ್ತು ಅಂತ, ನೀವು ಮಾಡ್ಬೇಕು ಮಾಡೋಗ್ರಿ ಅಂತ. ಅದಕ್ಕೆ ನಾನು ನಮ್ಮ ಮನೆಯವ್ರ ಕೈಲೇ ಮಾಡಿಸ್ತೀನಿ ಶಿವರಾತ್ರಿ ಹಬ್ಬದಲ್ಲಿ ಎಲ್ಲ. ಒಂದೊಂದು ದೇವ್ರಿಗೆ ಗಂಡಸರೇ ಪೂಜೆ ಮಾಡಬೇಕು ಅನ್ನೋ ರೂಲ್ಸು ಕೂಡ ಇದೆ. ಇವ ಇದಕ್ಕೆ ರೂಲ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಒಟ್ಟಲ್ಲಿ ಇವರೇ ಇವ್ರ ಕೈಲೇ ಮಾಡಲಿ ಮಾಡಲಿ ಇವರೇ ಮಾಡಲಿ ಅಂತ, ನಮ್ಮ ಮನೆಯವರೇ ಮಾಡಲಿ ಅಂತ ಅವ್ರ ಕೈಲೇ ಪೂಜೆನ ಮಾಡಿಸ್ತಾ ಇದ್ದೀನಿ. ಇದು ಶಿವರಾತ್ರಿ ಹಬ್ಬದ ಎರಡನೇ ಪೂಜೆ, ಅಂದರೆ ರಾತ್ರಿ ಪೂಜೆ ಆಗಿರುತ್ತೆ ಇದು. ಪೂಜೆ ಮಾಡಿ ಮತ್ತು ಈ ಎಡೆನ ಹಾಗೆ ಸೈಡ್ಗೆ ಎಳೆದ್ಬಿಟ್ಟು ಇನ್ನು ಇರೋ ಎರಡೆಡೆನ ನಾವು ತಿಳ್ ತಿನ್ಕೊಳ್ಳೋದು ಅಷ್ಟೇ ಇವತ್ತಿನ ಊಟ. ಫ್ರೆಂಡ್ಸ್, ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇನ್ನು ಎಡೆ ಎಲ್ಲ ತೊಗೊಂಡು ತಿಂದ್ಬಿಟ್ಟು ಇನ್ನು ಬೇಕಿದ್ದರೆ ಜಾಗರಣೆ ಇರ್ಬೋದು, ಇಲ್ಲ ಅಂದರೆ ಇಲ್ಲ. ನಾವು ಸ್ವಲ್ಪ ಹೊತ್ತು ಇರ್ತೀವಿ ಅಷ್ಟೇ, ಜಾಗರಣೆ ಏನು ಇರಲ್ಲ ನಾವು.
ಫ್ರೆಂಡ್ಸ್, ಇದಾಗಿತ್ತು ಶಿವರಾತ್ರಿ ಹಬ್ಬದ ಮೊದಲನೇ ದಿನದ ಪೂಜೆ. ಇನ್ನು ಎರಡನೇ ದಿನದ ಪೂಜೆನ ನೆಕ್ಸ್ಟ್ ವಿಡಿಯೋಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you.